ಹಾಯ್ ನಮಸ್ತೆ. ಇವತ್ತಿನ ನನ್ನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನ ತಂದಿದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೆಲವೊಂದು ಸತಿ ನಾವು ಸ್ಯಾರಿನ ವಾರ್ಡ್ರೋಬಲ್ಲಿ ಇಟ್ಬಿಟ್ಟಿರ್ತೀವಿ, ಬ್ಲೌಸ್ ಒಂದು ಕಡೆ ಸ್ಯಾರಿ ಒಂದು ಕಡೆ ಇರುತ್ತೆ, ಬೇಕಾದಾಗ ಹುಡ್ಕಾಡ್ತಿರ್ತೀವಿ. ಆ ರೀತಿ ಆಗಬಾರ್ದು ಅಂತಂದರೆ ಈ ರೀತಿ ನಾನು ತೋರಿಸೋ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ಸ್ಯಾರಿನ ನಾನು ತೋರಿಸೋ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿದ ನಂತರ ಮೇಲೆ ಕೆಳಗಡೆ ಒಂದು ಬಟನ್ನ ಹಾಕ್ಕೊಬೇಕಾಗತ್ತೆ ಬ್ಲೌಸ್ದು. ಈ ರೀತಿ ಹಾಕಿದ ನಂತರ ಸ್ಲೀವ್ಸ್ನ ನಾವು ಫೋಲ್ಡ್ ಮಾಡ್ಕೊಬೇಕಾಗತ್ತೆ ಸ್ಯಾರಿ ಒಳಗಡೆ. ನಾನು ವಿಡಿಯೋದಲ್ಲಿ ಯಾವ ಯಾವ ರೀತಿ ತೋರಿಸ್ತಾ ಇದ್ದೀನಿ ಆ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಯಾರಿನ ಒಂದು ಸ್ವಲ್ಪ ಫೋಲ್ಡ್ ಮಾಡಬೇಕಾಗತ್ತೆ. ಇದಾದ ನಂತರ ಸ್ಯಾರಿ ಏನಿರುತ್ತೆ ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತು ಈ ರೀತಿ ಉಲ್ಟಾ ಮಾಡಿ ಎಕ್ಸ್ಟ್ರಾ ಸ್ಯಾರಿ ಏನು ಬಂದಿರುತ್ತೆ ಅದನ್ನು ಈ ರೀತಿ ಬ್ಲೌಸ್ ಒಳಗಡೆ ಸೇರಿಸ್ಕೊಬೇಕಾಗತ್ತೆ ನೀಟಾಗಿ. ಈ ರೀತಿ ಸ್ಯಾರಿನ ಫೋಲ್ಡ್ ಮಾಡಿಟ್ಕೊಂಡ್ರೆ ಬ್ಲೌಸ್ನ ಹುಡ್ಕೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ಜಾಗನೂ ಸೇವ್ ಆಗುತ್ತೆ. ಹಾಗೆ ನಾವು ಟ್ರಾವೆಲ್ ಮಾಡಬೇಕಂತಂದರೆ ಪ್ಯಾಕಿಂಗು ಕೂಡ ತುಂಬ ಈಸಿಯಾಗಿರುತ್ತೆ. ಒಮ್ಮೆ ಈ ರೀತಿ ಟ್ರಿಕ್ನ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಬಿಗಿನರ್ಸ್ಗೆ ಸ್ಯಾರಿ ಫೋಲ್ಡ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಕೆಲವೊಂದು ಸಾರಿ ನಾವು ಎಷ್ಟೇ ಫೋಲ್ಡ್ ಮಾಡಿದ್ರೂ ಕೂಡ ನೀಟಾಗಿ ಬರೋದಿಲ್ಲ. ಆಗ ಈ ರೀತಿ ದೋಸೆ ಎಲೆನ ತೊಗೊಂಡು ಕೆಳಗಡೆ ಹೋಳಿರುತ್ತಲ್ಲ ಅದನ್ನು ಸೀರೆ ತುದಿ ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಮಡ್ಚ್ತಾ ಬರ್ತಾ ಇರಬೇಕು. ಚಿಟಿಕೆ ಹೊಡೆಯೋದ್ರಲ್ಲಿ ನಾವು ಸ್ಯಾರಿನ ಫೋಲ್ಡ್ ಮಾಡ್ಬೋದು. ಕೆಲವೊಂದು ಸತಿ ನಾವು ಕೈಯಲ್ಲಿ ಮಡ್ಸಿದ್ರು ಕೂಡ ಇಷ್ಟು ನೀಟಾಗಿ ಬರೋದಿಲ್ಲ. ಈ ರೀತಿ ಫೋಲ್ಡ್ ಮಾಡಿದ ನಂತರ ನಾವೇನು ದೋಸೆ ಎಲೆನ ಹಾಕಿರ್ತೀವಿ ಅದನ್ನು ಈ ರೀತಿ ತೆಗೆದ್ಬಿಟ್ಟು ಕೆಳಗಡೆ ಹಾಕ್ಕೊಂಡು ನೀಟಾಗಿ ಮಡ್ಚ್ಕೊಬೇಕು. ಒಂದು ತುದಿನ ನಾನು ಕಾಲು ಭಾಗ ಮಡ್ಚ್ಕೊಂಡು ಮತ್ತೊಂದು ಈ ರೀತಿ ಅರ್ಧ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾವೇನು ಮಡ್ಚಿರ್ತೀವಿ ಕಾಲು ಭಾಗ ಅದನ್ನು ಈ ರೀತಿ ಸ್ಯಾರಿ ಒಳಗಡೆ ಸೇರಿಸ್ಕೊಂಡು ಸ್ಯಾರಿ ಬ್ಲೌಸ್ ಕೂಡ ಇದನ್ನು ನೀಟಾಗಿ ಒಳಗಡೆ ಸೇರಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಜಾಗ ಕೂಡ ಸೇವ್ ಆಗುತ್ತೆ, ನಮಗೆ ಹುಡ್ಕೋ ಅವಶ್ಯಕತೆ ಕೂಡ ಇರೋದಿಲ್ಲ. ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಟಿಪ್ ನೋಡೋಣ. ಡ್ರೆಸ್ಸನ್ನು ಯಾವ ರೀತಿಯಾಗಿ ಚಿಕ್ಕದಾಗಿ ಫೋಲ್ಡ್ ಮಾಡಿ ಇಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಪ್ಯಾಂಟನ್ನು ನಾವು ಯಾವ ರೀತಿ ನಾರ್ಮಲಾಗಿ ಫೋಲ್ಡ್ ಮಾಡಿರ್ತೀವಿ ಆ ರೀತಿ ಫೋಲ್ಡ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನಾವು ಡ್ರೆಸ್ನ ಹೊಸದಾಗಿ ತಂದಿರ್ತೀವಲ್ಲ, ತಂದಾಗ ಯಾವ ರೀತಿ ಫೋಲ್ಡಿಂಗ್ಸ್ ಇರುತ್ತೋ ಆ ರೀತಿ ನಾನು ಫೋಲ್ಡ್ ಮಾಡ್ಕೊತಾ ಇಟ್ಕೊತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿದ ನಂತರ ನಾವೇನು ಫಸ್ಟ್ ಫೋಲ್ಡ್ ಮಾಡಿಟ್ಕೊಂಡಿದ್ದೀವಿ ಪ್ಯಾಂಟ್ನ, ಆ ಪ್ಯಾಂಟ್ನ ಈ ರೀತಿ ಟಾಪ್ ಒಳಗಡೆ ಸೇರಿಸ್ಕೊಂಡು ರೆಡಿ ಮಾಡ್ಕೊಬೇಕಾಗತ್ತೆ. ಹಾಗೆ ಇಲ್ಲಿ ನೆಕ್ಸ್ಟ್ ನಾನು ಡ್ರೆಸ್ದು ದುಪ್ಪಟ್ಟ ಹೇಗೆ ಫೋಲ್ಡ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಒಂದು ಸತಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಇದಾದ ನಂತರ ನಾವು ಇಲ್ಲಿ ಡಬಲ್ ಫೋಲ್ಡ್ ಮಾಡಬೇಕು. ಉಲ್ಟಾ ಮಾಡಿ ದುಪ್ಪಟ್ಟನ ಡಬಲ್ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ನೀವು ತೋರಿಸ್ತಾ ಇದ್ದೀನಲ್ಲ ನಾನು ವಿಡಿಯೋದಲ್ಲಿ, ಆ ರೀತಿ ಒಂದು ಕಡೆ ಫೋಲ್ಡ್ ಮಾಡಿಕೊಂಡು ಮತ್ತೊಂದು ಸರಿ ಈ ರೀತಿ ಫುಲ್ಲಾಗಿ ತೊಗೊಂಡು ಒಂದು ಸರಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಫೋ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಫೋಲ್ಡ್ ಮಾಡ್ಕೊಂಡಿದ ನಂತರ ಕೆಳಗಡೆಯಿಂದ ನಾವು ಫೋಲ್ಡ್ ಮಾಡ್ಕೊತಾ ಬರಬೇಕು. ಡ್ರೆಸ್ನ ಒಳಗಡೆ ನಾವು ಮುಂಚೆನೇ ಇಟ್ಕೊಂಡಿರಬೇಕು. ಈ ರೀತಿ ಫೋಲ್ಡ್ ಆದ ಮಾಡಿದ ನಂತರ ತುದಿಲಿ ನೋಡಿ ನಿಮ್ಗೆ ಈ ಥರ ಎಕ್ಸ್ಟ್ರಾ ಪೀಸ್ ಸಿಗುತ್ತಲ್ಲ, ಇದನ್ನು ರೀ ಈ ರೀತಿ ನೀಟಾಗಿ ಕ್ಲೋಸ್ ಮಾಡ್ಕೊತಾ ಬರಬೇಕು.
ದೊಡ್ಡದಾಗಿ ಫೋಲ್ಡ್ ಮಾಡಬೇಕು. ಸ ಡ್ರೆಸ್ನ ನೀಟಾಗಿ ಒಳಗಡೆ ಎಲ್ಲ ಸೇರೋ ಹಾಗೆ ಈ ರೀತಿ ಫೋಲ್ಡ್ ಮಾಡ್ಕೊತಾ ಬರಬೇಕು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಡ್ರೆಸ್ ಕೂಡ ಐರನ್ ಎಲ್ಲ ಹೋಗದೇ ಇರೋ ರೀತಿ ಈ ರೀತಿ ಒಳಗಡೆ ನೀಟಾಗಿ ಸೇರಿಸಿಟ್ಕೊಂಡ್ರೆ ಐರನ್ ಕೂಡ ಹೋಗೋದಿಲ್ಲ, ಹಾಗೆ ಜಾಗ ಕೂಡ ಸೇವ್ ಆಗುತ್ತೆ. ಹಾಗೆ ನಮಗೆ ತಕ್ಷಣಕ್ಕೆ ಬೇಕಾಗಿದ್ರೆ ಈಸಿಯಾಗಿ ಸಿಗುತ್ತೆ. ಇನ್ನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಮಕ್ಕಳ ಸಾಕ್ಸ್ನ ವಾರ್ಡ್ರೋಬಲ್ಲಿ ಇಟ್ಬಿಟ್ಟಿರ್ತೀವಿ, ಮಿಸ್ ಆಗೋಗಿರುತ್ತೆ, ಚಿಕ್ಕದಾಗಿರುತ್ತಲ್ಲ, ತಕ್ಷಣಕ್ಕೆ ಬೇಕಂದರೆ ಸಿಗೋದಿಲ್ಲ, ಒಂದು ಕಡೆ ಒಂದೊಂದಿರುತ್ತೆ. ಈ ರೀತಿ ಆಗಬಾರ್ದು ಅಂತಂದರೆ ಸಾಕ್ಸ್ನ ಒಂದು ಮೇಲೆ ಒಂದು ಕೆಳಗಡೆ ಮಾಡಿ ಕೆಳಗಡೆಯಿಂದ ರೋಲ್ ಮಾಡ್ಕೊತಾ ಬರಬೇಕು. ಕೊನೆಯಲ್ಲಿ ಈ ರೀತಿ ನಾವು ಮಡ್ಚ್ಕೊಂಡ್ರೆ ಕೊನೆಯಲ್ಲಿ ಏನು ಸಿಗುತ್ತೆ ಸಾಕ್ಸು, ಅದನ್ನು ಈ ರೀತಿ ಮಡ್ಚ್ಕೊಂಡ್ರೆ ಎರಡು ಸಾಕ್ಸ್ ಕೂಡ ಒಂದೇ ಕಡೆ ಇರುತ್ತೆ. ಹಾಗೆ ಪ್ರ ಇನ್ನೊಂದು ಸಾಕ್ಸ್ ಕೂಡ ನಾನು ಈ ರೀತಿ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಮೇಲೆ ಮಾಡಿ ಇನ್ನೊಂದು ಕೆಳಗಡೆ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಇಟ್ಕೊಂಡು ನೋಡಿ ಕೆಳಗಡೆಯಿಂದ ಈ ರೀತಿ ಫೋಲ್ಡ್ ಮಾಡ್ಕೊತಾ ಬರಬೇಕಾಗತ್ತೆ. ಸಾಕ್ಸ್ನ ಈ ರೀತಿ ಫೋಲ್ಡ್ ಮಾಡಿದ ನಂತರ ಕೊನೆಯಲ್ಲಿ ಏನಿರುತ್ತೆ ಆ ಅದನ್ನು ನಾವು ಈ ರೀತಿ ಓಪನ್ ಮಾಡಿಬಿಟ್ಟು ಈ ರೀತಿ ಕ್ಲೋಸ್ ಮಾಡಿದ್ರೆ ಎರಡು ಸಾಕ್ಸ್ ಕೂಡ ಒಂದೇ ಕಡೆ ಇರುತ್ತೆ. ತಕ್ಷಣಕ್ಕೆ ನಮ್ಗೆ ಬೇಕಾದರೂ ಕೂಡ ಸಿಗುತ್ತೆ, ಒಂದು ಕಡೆ ಇರುತ್ತೆ, ಮಿಸ್ ಆಗೋದಿಲ್ಲ ಎಲ್ಲಿನೂ. ಒಮ್ಮೆ ಈ ಟ್ರಿಕ್ನ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನು ನೆಕ್ಸ್ಟ್ ಸ್ಟೆಪ್ಪು, ಸ್ಯಾರೀಸ್ನೆಲ್ಲ ನಾವು ಹ್ಯಾಂಗರ್ಗೆ ಹಾಕಿಕ್ಕಿರ್ತೀವಲ್ಲ, ಬ್ಲೌಸ್ ಕೂಡ ಹಾಕಿಕ್ಕಿರ್ತೀವಿ. ಬ್ಲೌಸ್ ಪದೇ ಪದೇ ಜಾರ್ಕೊಳ್ತಾ ಇರುತ್ತೆ, ಹಾಗಾಗಿ ನಾವು ಬ್ಲೌಸ್ನ ತೆಗೆದು ಸಪ್ರೇಟಾಗಿ ಎತ್ತಿಟ್ಬಿಟ್ಟಿರ್ತೀವಲ್ವ. ಬ್ಲೌಸು ಮತ್ತು ಸ್ಯಾರಿನ ನಾವು ಹೇಗೆ ಹ್ಯಾಂಗರಲ್ಲಿ ಹಾಕಿಕ್ಬೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಸ್ಯಾರೀಸ್ನ ಯಾವ ರೀತಿ ನಾರ್ಮಲಾಗಿ ಹ್ಯಾಂಗರ್ಗೆ ಹಾಕ್ಕೊತೀವಿ ಆ ರೀತಿ ಹಾಕ್ಕೊಂಡು ಬ್ಲೌಸ್ ಈ ಥರ ಓಪನ್ ಮಾಡಿ ನಾನು ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ ಆ ರೀತಿ ಹಾಕ್ಕೊಂಡು ಮೇಲೆ ಮತ್ತು ಕೆಳಗೆ ಈ ರೀತಿ ಬಟನ್ಸ್ನ ಹಾಕ್ಕೊಂಡ್ಬಿಡ್ಬೇಕಾಗತ್ತೆ. ಈ ರೀತಿ ಹಾಕಿದ ನಂತರ ಸ್ಲೀವ್ಸ್ ಏನಿರುತ್ತೆ ಈ ರೀತಿ ಒಳಗಡೆಯಿಂದ ಹೊರಗಡೆಯಿಂದ ನಾವು ಒಳಗಡೆ ತೊಗೊಬೇಕಾಗತ್ತೆ. ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿನೇ ತಗೊಳ್ಬೇಕಾಗತ್ತೆ. ಎರಡು ಕೈಗೂ ಆ ಕಡೆ ಮತ್ತು ಈ ಕಡೆ ಎರಡು ಕೈಗೂ ಮಾಡಬೇಕಾಗತ್ತೆ ಆ ರೀತಿ. ಈ ರೀತಿಯಾಗಿ ನಾನು ವಿಡಿಯೋದಲ್ಲಿ ತೋರಿಸೋ ರೀತಿ ಸ್ಲೀವ್ಸ್ನ ಈ ರೀತಿ ಮಾಡಿಕೊಂಡ್ರೆ ಸ್ಯಾರಿ ತುಂಬ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಹಾಗೆ ಸ್ಯಾರಿ ಮತ್ತು ಬ್ಲೌಸು ಒಂದೇ ಕಡೆ ಇರುತ್ತೆ, ಹ್ಯಾಂಗ್ ಮಾಡೋದಕ್ಕೂ ತುಂಬ ಸುಲಭ ಆಗುತ್ತೆ. ನಾನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಸ್ಟೆಪ್ ನೋಡೋಣ. ಈಗ ಚಳಿಗಾಲ ಮುಗಿದು ಬೇಸಿಗೆ ಸ್ಟಾರ್ಟ್ ಆಗಿದೆ. ಇನ್ನು ಈ ರೀತಿ ಜಾಕೆಟ್ಗಳು ತುಂಬ ಯೂಸ್ ಆಗೋದಿಲ್ಲ. ಹಾಗೆ ಕಬೋರ್ಡಲ್ಲಿ ಅಥವಾ ಬೀರುದಲ್ಲಿ ಇಟ್ಟರೆ ತುಂಬ ಸ್ಪೇಸ್ ಬೇಕಾಗತ್ತೆ. ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿ ಎತ್ತಿಡ್ಬೋದು. ಅದು ಯಾವ ರೀತಿ ಫೋಲ್ಡ್ ಮಾಡ್ಬೋದು ಅಂತ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಜಾಕೆಟ್ನ ಅರ್ಧದಷ್ಟು ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಅರ್ಧದಷ್ಟು ಫೋಲ್ಡ್ ಮಾಡಿದ ನಂತರ ಸ್ಲೀವ್ಸ್ ಏನಿರುತ್ತೆ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಎರಡು ಸ್ಲೀವ್ಸ್ನ ಅದೇ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡು ಇಟ್ಕೊಬೇಕಾಗತ್ತೆ. ಈ ರೀತಿ ಮಾಡಿ ಇಟ್ಕೊಳೋದ್ರಿಂದ ಕಬೋರ್ಡಲ್ಲಿ ಜಾಗ ತುಂಬ ಸೇವ್ ಆಗುತ್ತೆ.
ಇನ್ನು ಇದಾದ ನಂತರ ಕೊನೆಯಲ್ಲಿರುತ್ತಲ್ಲ ಕ್ಯಾಪು ಹ್ಯಾಟು, ಅದನ್ನು ಈ ರೀತಿಯಾಗಿ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಒಳಗಡೆ ಸೇರಿಸ್ಕೊಳ್ಬೇಕಾಗತ್ತೆ. ಚಿಕ್ಕದಾಗಿ ನೀಟಾಗಿ ಈ ರೀತಿ ಸೇರಿಸ್ಕೊಂಡ್ರೆ ಈ ರೀತಿಯಾಗಿ ಚಿಕ್ಕದಾಗಿ ಫೋಲ್ಡ್ ಆಗುತ್ತೆ. ಸುತ್ತಲೂ ನಿಧಾನವಾಗಿ ಫೋಲ್ಡ್ ಮಾಡ್ಕೊತ ಒಳಗಡೆ ಈಸಿಯಾಗಿ ಹೋಗೋ ಥರ ಫೋಲ್ಡ್ ಮಾಡಿಕೊಂಡ್ರೆ ಈ ರೀತಿ ನಮಗೆ ಚಿಕ್ಕದಾಗಿ ಜಾಕೆಟ್ನ ಫೋಲ್ಡ್ ಮಾಡ್ಕೊಳೋ ರೀತಿ ಸಿಗುತ್ತೆ. ಹಾಗೆ ನಾವು ಜರ್ಕಿನ್ನ ಫೋಲ್ಡ್ ಮಾಡಿ ಇಡೋದ್ರಿಂದ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ರೀತಿ ಆಗಬಾರ್ದು ಅಂತಂದರೆ ಯಾವುದಾದ್ರೂ ಟ್ಯಾಲ್ಕಮ್ ಪೌಡರ್ನ ಸ್ವಲ್ಪ ಲೈಟಾಗಿ ಸ್ಪ್ರಿಂಕಲ್ ಮಾಡ್ಕೊಬೇಕಾಗತ್ತೆ. ಸ್ಪ್ರಿಂಕಲ್ ಮಾಡಿಕೊಂಡು ಈ ರೀತಿ ಕೈಯಲ್ಲಿ ಉಜ್ಜಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಯೂಸ್ ಮಾಡ್ಕೊಬೇಕಾದ್ರೆ ಯಾವುದಾದ್ರೂ ಬಟ್ಟೆಯಿಂದ ಒರೆಸ್ಕೊಂಡ್ರೆ ಆಯಿತು. ಇನ್ನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವೇನಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ ಸ್ಯಾರಿನ ಪಿನ್ ಮಾಡಬೇಕಾದ್ರೆ ಸ್ಯಾರಿ ಪಿನ್ ತುಂಬ ಶಾರ್ಪ್ನೆಸ್ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ತುಂಬ ಕಷ್ಟ ಬೀಳ್ತಾ ಇರ್ತೀವಿ ಸ್ಯಾರಿನ ಪಿನ್ ಮಾಡಬೇಕಾದ್ರೆ. ಈ ರೀತಿ ಆಗಬಾರ್ದು ಅಂತಂದರೆ ಈ ಥರ ಫಿಲ್ಟರ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈ ರೀತಿ ನಾವು ತಗೊಂಡು ಪಿನ್ನನ್ನು ಈ ರೀತಿ ಶಾರ್ಪ್ ಮಾಡಬೇಕಂದ್ರೆ ಈ ರೀತಿ ಮೇಲೆ ನಾನು ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ, ಆ ರೀತಿ ಇದು ಒಂದು ಎರಡು ಮೂರು ಸತಿ ಈ ರೀತಿ ಮೇಲೆ ಉಜ್ಕೊಬೇಕಾಗತ್ತೆ ಆ ಕಡೆ ಈ ಕಡೆ. ಇದಾದ ನಂತರ ಪಿನ್ನ ತೊಗೊಂಡು ಹೋಲ್ಸ್ ಇರುತ್ತಲ್ಲ ಸ್ಟೈನರ್ದು ಹೋಲ್ಸು, ಅದನ್ನು ಈ ರೀತಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಒಂದು ಐದರಿಂದ ಹತ್ತು ಸರಿ ಮಾಡಿದ್ರೆ ಸಾಕಾಗುತ್ತೆ, ಶಾರ್ಪ್ ಆಗುತ್ತೆ ಪಿನ್ನು. ನೋಡಿ, ನಾನೇ ಇಲ್ಲಿ ಪಿನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ನೋಡ್ಬೋದು ಎಷ್ಟು ಈಸಿಯಾಗಿ ಪಿನ್ ಮಾಡ್ಬೋದು ಅಂತ ಹೇಳಿ. ಇನ್ನು ಇದನ್ನು ನೋಡೋದಕ್ಕೆ ತುಂಬ ಚಿಕ್ಕ ಚಿಕ್ಕ ವಿಷಯ ಅನಿಸಿದ್ರು ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ. ಈ ಟಿಪ್ಸ್ನ ನೀವು ಟ್ರೈ ಮಾಡದೆ ಬಿಡಬೇಡಿ, ಖಂಡಿತ ಟ್ರೈ ಮಾಡಿ. ಇನ್ನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಸಿಲ್ಕ್ ಸ್ಯಾರಿ ಉಡ್ತೀವಿ. ಸಿಲ್ಕ್ ಸ್ಯಾರಿ ಉಟ್ಟಾಗ ಪಿನ್ ಮಾಡಿರ್ತೀವಲ್ಲ, ಪಿನ್ ಒಳಗಡೆನೇ ಸುತ್ಕೊಂಡು ಸುತ್ಕೊಂಡು ಸ್ಯಾರಿ ತೂತಾಗೋ ಚಾನ್ಸಸ್ ಆಗುತ್ತೆ. ಈ ರೀತಿ ಆಗಬಾರ್ದು ಅಂತಂದರೆ ಈ ರೀತಿ ಸ್ಟಿಕ್ಕರ್ನ ತೊಗೊಬೇಕಾಗತ್ತೆ. ನಾವು ಮಾಮೂಲಿ ಹಣೆಗೆ ಇಡ್ತೀವಲ್ಲ ಅದೇ ಸ್ಟಿಕ್ಕರ್ನ ತೊಗೊಂಡು ಈ ರೀತಿ ಪಿನ್ನ ಮಧ್ಯಭಾಗಕ್ಕೆ ಸೇರಿಸ್ಕೊಬೇಕಾಗಿರುತ್ತೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಸೇರಿಸ್ಕೊಬೇಕಾಗತ್ತೆ ನೀವು. ಈ ರೀತಿ ಸ್ಟಿಕ್ಕರ್ ಹಾಕಿದ ನಂತರ ನಾನಿಲ್ಲಿ ಸ್ಯಾರಿಗೆ ಪಿನ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು ವಿಡಿಯೋದಲ್ಲಿ. ಈ ರೀತಿ ಮಾಡೋದ್ರಿಂದ ಸ್ಯಾರಿ ಸುತ್ತು ತಗೋದು ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಹಾಗೆ ನೀವು ಸ್ಯಾರಿ ಮ್ಯಾಚಿಂಗ್ ಸ್ಟಿಕ್ಕರ್ ಕೂಡ ಹಾಕೋಬೋದು. ಈ ರೀತಿ ಹಾಕೋದ್ರಿಂದ ಹೊರಗಡೆ ನಾವು ಸ್ಟಿಕ್ಕರ್ ಹಾಕಿದ್ದೀವಿ ಅಂತ ಕೂಡ ಗೊತ್ತಾಗೋದಿಲ್ಲ. ಈ ಟಿಪ್ಸ್ ಖಂಡಿತ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ.